ಭಾರತವನ್ನು ಸಾರ್ವಭೌಮ ಸಮಾಜವಾದಿ, ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. Thank you.
ಸಂವಿಧಾನ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ನವೆಂಬರ್ ಇಪ್ಪತ್ತಾರು ಇದು ತುಂಬಾ ವಿಶೇಷವಾದ ದಿನ. ನಾವು ಯಾವ ರೀತಿಯಾಗಿ ರಾಷ್ಟ್ರೀಯ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವೋ ಅದೇ ರೀತಿಯಾಗಿ ಈ ಒಂದು ದಿನವನ್ನು ಸಹ ನಾವು ಇಲ್ಲಿ ಆಚರಣೆ ಮಾಡಬೇಕಿದೆ. ಕಾರಣ ಏನಂದ್ರೆ, ಈಗಾಗಲೇ ನಮಗೆಲ್ಲರಿಗೂ ಸಹ ಮೂಲಭೂತ ಕರ್ತವ್ಯಗಳು ಗೊತ್ತಿದೆ. ಆ ಒಂದು ಮೂಲಭೂತ ಕರ್ತವ್ಯಗಳಲ್ಲಿ ಒಂದಿದೆ, we should respect to ideals of the constitution. ಸಂವಿಧಾನದ ಒಂದು ಆಶಯಗಳನ್ನು ನಾವಿಲ್ಲಿ ಗೌರವಿಸಬೇಕು. ಇದು ಪ್ರತಿಯೊಬ್ಬ ನಾಗರಿಕನ ಒಂದು ಆದ್ಯ ಕರ್ತವ್ಯ. ಇಲ್ಲಿ ಮೊದಲಿಗೆ ಈ ಒಂದು ದಿನದ ಒಂದು ವೈಶಿಷ್ಯವನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ ಸಂವಿಧಾನ ತಮಗೆಲ್ಲರಿಗೂ ಗೊತ್ತಿದೆ ಯಾವಾಗ ಜಾರಿಗೆ ಬಂತು ಅಂತ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಸಂವಿಧಾನ ಜಾರಿಗೆ ಬಂತು. ಆದರೆ ಈ ಒಂದು ದಿನದಂದು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಈ ಒಂದು ಸಂವಿಧಾನವನ್ನ ನಾವಿಲ್ಲಿ ಅಂಗೀಕರಿಸಿದ್ದೇವೆ. ಆ ಒಂದು ಅಂಗೀಕರಿಸಿದ ಒಂದು ದಿನದ ಒಂದು ಜ್ಞಾಪಕಾರ್ಥಕವಾಗಿ ಈ ಒಂದು ದಿನವನ್ನ ಸಂವಿಧಾನ ದಿನ ಅಂತ ನಾವಿಲ್ಲಿ ಕರಿತಿದ್ದೇವೆ. ಆದ್ಮೇಲೆ ಈ ಒಂದು ಸಂವಿಧಾನದ ಒಂದು ಹಿನ್ನೆಲೆಯನ್ನು ನಾವು ನೋಡಿದಾಗ ಇಲ್ಲಿ ಸುಮಾರು ದಿನಗಳು ತಗೊಂಡಿದೆ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಈ ಒಂದು ಸಂವಿಧಾನದ ಒಂದು ರಚನೆಗೆ ಆಗಿನ ಒಂದು ಬ್ರಿಟಿಷ್ ಸರ್ಕಾರ ಅನುಮತಿಯನ್ನು ಕೊಡುತ್ತೆ. ಇಲ್ಲಿ ಈ ಒಂದು ಸಂವಿಧಾನಕ್ಕೆ ಸ್ಫೂರ್ತಿ ಅಂತ ನಾವು ನೋಡಿದಾಗ ಸಾವಿರದ ಇನ್ನೂರ ಹದಿನೈದರಲ್ಲಿ ಜಾರಿಗೆ ಬಂದಂತಹ ಒಂದು ಮ್ಯಾಗ್ನಾ ಕಾರ್ಟಾ. ಇಲ್ಲಿ ಯು ಕೆದಲ್ಲಿ ಈ ಒಂದು ಮ್ಯಾಗ್ನಾ ಕಾರ್ಟಾ ಇತ್ತು. ಸಾವಿರದ ಇನ್ನೂರ ಹದಿನೈದಕ್ಕಿಂತ ಮೊದಲು ಜಾರ್ ದೊರೆಗಳು ಇಂಗ್ಲೆಂಡ್ನ ಒಂದು ಆಳ್ವಿಕೆಯನ್ನ ಮಾಡ್ತಿತ್ತು. ಆ ಒಂದು ಜಾರ್ ದೊರೆಗಳು ನಿರಂಕುಶಾಧಿಕಾರವನ್ನ ಹೊಂದಿದ್ರು. ಯಾವುದೇ ರೀತಿಯಾದಂತಹ ಒಂದು ಪ್ರಜೆಗಳಿಗೆ ಹಕ್ಕುಗಳನ್ನು ಕೊಡ್ತಿರ್ಲಿಲ್ಲ. ಯಾವಾಗ ಇಂಗ್ಲೆಂಡ್ನಲ್ಲಿ ಒಂದು ಮ್ಯಾಗ್ನಾ ಕಾರ್ಟಾ ಸಾವಿರದ ಇನ್ನೂರ ಹದಿನೈದರಲ್ಲಿ ಜಾರಿಗೆ ಬಂತು, ಆ ಒಂದು ಜಾರ್ ದೊರೆಗಳ ಒಂದು ಆಳ್ವಿಕೆಯನ್ನ ಕಿತ್ತಾಕಲಾಯಿತು, ಪ್ರಜೆಗಳಿಗೆ ಹಕ್ಕುಗಳನ್ನು ನೀಡಲಾಯಿತು. ಅದಕ್ಕಾಗಿ ಮ್ಯಾಗ್ನಾ ಕಾರ್ಟಾವನ್ನ first constitution in the world ಅಂತ ನಮಗೆ ಕರಿತೀವಿ. ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಈ ಒಂದು ಭಾರತದ ಸಂವಿಧಾನಕ್ಕೆ ಮೊದಲ ಸ್ಫೂರ್ತಿ ಬಂದು ಮ್ಯಾಗ್ನಾ ಕಾರ್ಟಾ. ಅದಾದ ನಂತರ ಅಮೆರಿಕನ್ ಕಾನ್ಸ್ಟಿಟ್ಯೂಷನ್ ಸಾವಿರದ ಏಳುನೂರ ಎಪ್ಪತ್ತಾರು ಅಮೆರಿಕ ಸಂವಿಧಾನ ಜಾರಿಗೆ ಬಂತು. ಇದರಲ್ಲಿ ಒಂದು ಸ್ಲೋಗನ್ ಇದೆ, all humans are created in equal, ಎಲ್ಲ ಮನುಷ್ಯರನ್ನು ಸಹ ಸಮವಾಗಿ ಸೃಷ್ಟಿ ಮಾಡಲಾಗಿದೆ ಅಂತ. That is the theme of the American constitution. ಅದೇ ರೀತಿಯಾಗಿ ಫ್ರೆಂಚ್ ಕಾನ್ಸ್ಟಿಟ್ಯೂಷನ್, ಅದೇ ರೀತಿಯಾಗಿ ರಷ್ಯಾ ಕಾನ್ಸ್ಟಿಟ್ಯೂಷನ್. ಯಾಕಂತಂದ್ರೆ ಫ್ರೆಂಚ್ ರೆವಲ್ಯೂಷನ್ ಆಗಿರ್ಬೋದು, ರಷ್ಯಾ ರೆವಲ್ಯೂಷನ್ ಆಗಿರ್ಬೋದು, ಎಲ್ಲ ಅಮೆರಿಕ ರೆವಲ್ಯೂಷನ್ ಆಗಿ ಅಮೆರಿಕ ಸಂವಿಧಾನ ಜಾರಿಗೆ ಬಂತು, ಫ್ರೆಂಚ್ ರೆವಲ್ಯೂಷನ್ ಆಗಿ ಫ್ರೆಂಚ್ ಕಾನ್ಸ್ಟಿಟ್ಯೂಷನ್ ಬಂತು, ರಷ್ಯಾ ರೆವಲ್ಯೂಷನ್ ಆಗಿ ರಷ್ಯಾ ಕಾನ್ಸ್ಟಿಟ್ಯೂಷನ್ ಬಂತು. ಇಲ್ಲಿ ರಷ್ಯಾ ಕಾನ್ಸ್ಟಿಟ್ಯೂಷನ್ ಅನ್ನು ನಾವಿಲ್ಲಿ ಏನಂತ ನಾವು ನೋಡಬಹುದಾಗಿದೆ ಅಂತಂದ್ರೆ, ಇಲ್ಲಿ ಸಮಾಜವಾದದ ಒಂದು ಕಾನ್ಸೆಪ್ಟ್ ಅನ್ನು ನಾವಿಲ್ಲಿ ರಷ್ಯಾ ಕಾನ್ಸ್ಟಿಟ್ಯೂಷನ್ ನಾವು ನೋಡಬಹುದು. ಸಮಾಜವಾದ ಅಂತ ನಾವು ಬಂದಾಗ ಇಲ್ಲಿ ದೇಶದ ಒಂದು ಸಂಪತ್ತು, ದೇಶದ ಒಂದು ಸಂಪತ್ತು ಎಲ್ಲರಿಗೂ ಸಹ ಸೇರತಕ್ಕದ್ದು. ಅದನ್ನು ನಾವಿಲ್ಲಿ ನೋಡಿದಾಗ ಸಮ ಪಾಲು ಸಮಬಾಳು ಅಂತ ನಾವಿಲ್ಲಿ ನೋಡ್ತೀವಿ. ಎಲ್ಲರಿಗೂ ಸಹ ಈ ಒಂದು ದೇಶದ ಒಂದು ಸಂಪತ್ತು ಹಂಚಿಕೆ ಆಗುವುದೇ ಇಲ್ಲಿ ಸಮಾಜದ ಒಂದು ಪರಿಕಲ್ಪನೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಈ ಒಂದು ಭಾರತ ಸಂವಿಧಾನಕ್ಕೆ ಇವೆಲ್ಲವೂ ಸಹ ಸ್ಫೂರ್ತಿಯಾಗಿದೆ. ಮ್ಯಾಗ್ನಾ ಕಾರ್ಟಾ ಆಗಿರ್ಬೋದು, ಅಮೆರಿಕನ್ ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ಫ್ರೆಂಚ್ ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ರಷ್ಯಾ ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ಇವೆಲ್ಲವೂ ಸಹ ಭಾರತ ಸಂವಿಧಾನಕ್ಕೆ ಇಲ್ಲಿ ಸ್ಫೂರ್ತಿಯಾಗಿದೆ. ಇಲ್ಲಿ ಸುಮಾರು ವರ್ಷಗಳ ಒಂದು ಕೂಗು. ಮೊದಲಿಗೆ ಮೋತಿಲಾಲ್ ನೆಹರು ಅವರು ಮಂಡಿಸ್ತಾರೆ, ನಮಗೆ ನಮ್ಮದೇ ಆದಂತಹ ಒಂದು ಸಂವಿಧಾನದ ಒಂದು ಅವಶ್ಯಕತೆ ಇದೆ ಅಂತ. ಆದರೆ ಬ್ರಿಟಿಷರು ಅನುಮತಿಯನ್ನು ಕೊಡುವುದಿಲ್ಲ. ಅದಾದ ನಂತರ ಎರಡನೇ ಪ್ರಪಂಚ ಮಹಾಯುದ್ಧ ನಡೆಯುತ್ತೆ. ಆ ಒಂದು ಯುದ್ಧದ ನಂತರ ಇಂಗ್ಲೆಂಡ್ನಲ್ಲಿ ಲೇಬರ್ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬರುತ್ತೆ. ಆ ಒಂದು ಲೇಬರ್ ಪಕ್ಷ ಅಧಿಕಾರಕ್ಕೆ ಬಂದಾಗ ಹಟ್ಲಿ ಅನ್ನೋರು ಇಂಗ್ಲೆಂಡ್ನ ಒಂದು ಪ್ರಧಾನಮಂತ್ರಿಗಳಾಗ್ತಾರೆ.
ಆ ಒಂದು ಹಟ್ಲಿ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಭಾರತಕ್ಕೆ ಒಂದು ಅವಕಾಶವನ್ನು ಕೊಡ್ತಾರೆ, ನಿಮ್ಮದೇ ಆದಂತಹ ಒಂದು ಸಂವಿಧಾನವನ್ನು ನೀವು ರಚನೆ ಮಾಡಿ. ಆಗಿನ ಕಾಲಕ್ಕೆ Government of India nineteen thirty five ಇತ್ತು, ಅದನ್ನ ಭಾರತದ ಸಂವಿಧಾನ ಅಂತ ಕರೀಲಾಗ್ತದೆ. ಅದು ಯಾರದ್ದು ಜಾರಿಗೆ ತಂದಂತಹ ಒಂದು ಶಾಸನ? ಬ್ರಿಟಿಷರು ಜಾರಿಗೆ ತಂದಂತಹ ಒಂದು ಶಾಸನ, ಭಾರತದ ಒಂದು ಸರ್ಕಾರಗಳ ಒಂದು ರಚನೆಗಾಗಿ Government of India Act nineteen thirty five. ಆದರೆ ನಮ್ಮಗಳ ಒಂದು ಕೂಗು ಅಂತ ಹೇಳಿದ್ರೆ, ಈ ನೆಲಕ್ಕೆ ಸಂಬಂಧಪಟ್ಟಂತೆ, ಈ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ, ಈ ಜನರಿಗೆ ಸಂಬಂಧಪಟ್ಟಂತೆ ನಮ್ಮದೇ ಆದಂತಹ ಒಂದು ಸಂವಿಧಾನ ನಮಗೆ ಬೇಕಾಗಿದೆ. ನಮಗೆ ಭಾರತದ ಸರ್ಕಾರಿ ಕಾಯ್ದೆ ಅಂದ್ರೆ Government of India Act nineteen thirty five ಬೇಡ, ನಮಗೆ ನಮ್ಮದೇ ಆದಂತಹ ಒಂದು ಸಂವಿಧಾನ ಅವಶ್ಯಕತೆ ಇದೆ, ನಮಗೆ ನಮ್ಮ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅವಕಾಶವನ್ನು ಕೊಡಿ ಅಂತ ಸುಮಾರು ವರ್ಷಗಳ ಒಂದು ಕೂಗನ್ನ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಮನ್ನಿಸಿ ನಮಗೆ ನಮ್ಮದೇ ಆದ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಬ್ರಿಟಿಷ್ ಸರ್ಕಾರ ಅಂತಂದ್ರೆ ಆಗಿನ ಪ್ರಧಾನಮಂತ್ರಿಗಳಾದ ಅಟ್ಲಿ ಅವರು ನಮಗೆ ಒಂದು ಅವಕಾಶವನ್ನು ಕೊಟ್ಟಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೇತೃತ್ವದಲ್ಲಿ ಕರಡು ಸಮಿತಿಯ ಅನ್ನ ರಚನೆ ಮಾಡ್ತಾರೆ. ಆ ಒಂದು ಕರಡು ಸಮಿತಿ ಇಡೀ ದೇಶಾದ್ಯಂತ ಸಂಚಾರ ಮಾಡಿ ದೇಶದ ಒಂದು ಪ್ರತಿ ಮೂಲೆ ಮೂಲೆಗೆ ಜನರನ್ನು ಸಂಪರ್ಕಿಸಿ, ಜನರ ಒಂದು ಜನಜೀವನವನ್ನು ಅಧ್ಯಯನ ಮಾಡಿ, ಜನರ ಒಂದು ಹಕ್ಕುಗಳನ್ನು ತಿಳಿದುಕೊಂಡು ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನ ಅಥವಾ ಹದಿನೆಂಟು ದಿನಗಳ ಕಾಲ ಈ ಒಂದು ಅಧ್ಯಯನ ಮಾಡಿ, ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಈ ಒಂದು ಇಡೀ ದೇಶಾದ್ಯಂತ ಸುತ್ತಿ ಜನರ ಒಂದು ಕಷ್ಟ ಸುಖಗಳನ್ನು ತಿಳಿದುಕೊಂಡು ಅವರ ಒಂದು ಹಕ್ಕುಗಳು ಮತ್ತು ಅವರ ಒಂದು ಏನು ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ ಆ ಒಂದು ಸಮಸ್ಯೆಗಳನ್ನ ಅರಿತು ಈ ಒಂದು ನೆಲಕ್ಕಾಗಿ, ಈ ಒಂದು ಜನರ ಒಂದು ಹಕ್ಕುಗಳನ್ನ ರಕ್ಷಣೆ ಮಾಡಲಿಕ್ಕಾಗಿ ಈ ಒಂದು ಸಂವಿಧಾನವನ್ನ ಇಪ್ಪತ್ತಾರು ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಏನು ಪ್ರಸ್ತಾವನೆಯಲ್ಲಿ ತಾವು ಹೇಳಿದ್ರಿ, ಆವತ್ತಿನ ದಿನ ನಾವಿಲ್ಲಿ ಅಂಗೀಕರಿಸಿಕೊಂಡಿದ್ದೇವೆ. ಆದ್ಮೇಲೆ ಸಿ ಭಾರತ ಸಂವಿಧಾನವು ವಿಶ್ವದ ಅತ್ಯಂತ ಶ್ರೇಷ್ಠ ಸಂವಿಧಾನ, greatest constitution in the world. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ನೋಡ್ಬೋದು, America is the super power nation. America is the super power nation ಅಂತಂದ್ರೆ ತುಂಬಾ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಲ್ಲಿ ತುಂಬಾ ಮುಂಚೂಣಿಯಲ್ಲಿ ಇರ್ತಕ್ಕಂತಹ ಒಂದು ರಾಷ್ಟ್ರ ಅಮೆರಿಕ. ಆದರೆ ಅಮೆರಿಕಾವು ಹೊಂದಿರುವಂತಹ ಒಂದು ಅನುಚ್ಛೇದಗಳು ತುಂಬಾ ಕಡಿಮೆ, ಏಳು ಮಾತ್ರ. ಆದರೆ ನಮ್ಮ ಒಂದು ಭಾರತ ಸಂವಿಧಾನ ಅತಿ ಹೆಚ್ಚು ಅಂತಂದ್ರೆ three ninety five exist articles ಅನ್ನ ಹೊಂದಿದೆ. ಒಟ್ಟಾರೆಯಾಗಿ ನಾನೂರ ನಲವತ್ತೆಂಟು ಆರ್ಟಿಕಲ್ಸ್ ಅನ್ನ ಈ ಒಂದು ಭಾರತ ಸಂವಿಧಾನ ಹೊಂದಿದೆ. ಅದರಿಂದ ಭಾರತ ಸಂವಿಧಾನವನ್ನ ನಾವು ಗ್ರೇ ಅತಿ ದೊಡ್ಡದ ವಿಶ್ವದಲ್ಲಿ.